ಈಗ ನೋಡ್ರಿ ಟೈಮ್ ಆಗಲೇ ಮೂರು ಗಂಟೆ ಆತ್ರಿ. ನಮ್ದು ಕಾರ್ಟೂನ್ ವಿಡಿಯೋ ಮಾಡೋದು ಮುಗೀತ್ರಿ. ಈಗ ಸ್ವಲ್ಪ ಒಂದು ಜೋಳ ನಿಂತು ತೊಗೊಂಬಿದ್ದಲ್ರಿ, ಅವ್ನು ಹಸ್ ಮಾಡಿ ಈಗ ಗಿರಣಿ ಕೊಟ್ಟು ಕಳ್ಸೇನಿ ರೀ. ರೊಟ್ಟಿ ಮಾಡ್ದೆ ಈಗ ಒಂದು ನಾಲ್ಕೈದು ದಿನ ಆಗೈತೆ ರೀ. ಈಗ ಗಿರಣಿಗೆ ಹಾಕಿಸ್ಕೊಂಬಂದ್ರೆ ರಾತ್ರಿ ರೊಟ್ಟಿ ಮಾಡ್ಬೇಕ್ರಿ. ಎಷ್ಟು ಜಿನುಗದ ನೋಡ್ರಿ ಜೋಳ. ಈಗ ನೋಡ್ರಪ್ಪ ಇಲ್ಲಿ ಮಳೆ ಮಾಡಂತ್ರ ಫುಲ್ ಆಗೈತ್ರಿ. ನೋಡ್ರಿ ಇಲ್ಲಿ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತ್ರಿ. ಮಾಡಾದ ತಕ್ಷಣ ಹಿಂಗೆ ಗಾಳಿ ಬಿಡ್ತಂದ್ರೆ ಮಾಡ ಮುಂದೆ ಹೋಗ್ಬಿಡ್ತೈತ್ರಿ, ಮಳೆನೇ ಆಗೋದಿಲ್ಲ. ಸೆಕೆ ಇರ್ಬೇಕ್ರಿ ಅಂದ್ರೆ ಮಳೆ ಬೇಷ್ ಹಕ್ಕಿ ಹೊಡಿತೈತ್ರಿ. ನೋಡ್ರಿ ಇಲ್ಲಿ ಎಲ್ಲ ಕಸನ ಕಸ ಗಾಳಿಗೆ, ಹೌದೇನ್ರಿ? ಜಗ್ಗ ಗಾಳಿ ಬಿಟ್ಟತ್ರಿಪ್ಪ ಇಲ್ಲ ಅಂತ್ರ. ಈ ಮಾವಿನಕಾಯಿ ಎಲ್ಲಿ ಬೀಳ್ತಾವೇನ್ರಿ ಇವು ಗಾಳಿಗೆ ಹೊಯ್ದಾಡಿ ಹೊಯ್ದಾಡಿ ನೋಡ್ರಿ ಬೀಳ್ತಾವ್ರಿ ಒಟ್ಟು. ಹೌದೇ ನೋಡ್ರಿ ಗಾಳಿ ಯಾವ ಪರಿ ಬಿಟ್ಟತ್ ನೋಡ್ರಿ ಫ್ರೆಂಡ್ಸ್ ಗಾಳಿ, ಹೌದೇನ್ರಿ? ಕಸ ಎಲ್ಲ ಒಣತ್ರಿ. ಇನ್ನು ನೋಡ್ರಪ್ಪ, ನಾನು ಬೆಳಿಗ್ಗೆ ನಾಳೆ ದೋಸೆ ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಹಾಕಿದ್ದೆ ರೀ. ಅಕ್ಕಿ, ಉದ್ದಿನ ಬ್ಯಾಳೆ, ಆಮೇಲೆ ಮೆಂತ್ಯಕಾಳು, ಸಾಬಕ್ಕಿ ಎಲ್ಲ ಹಾಕಿದ್ದೆ ರೀ. ಈಗ ಇವು ನೆಂದ್ಬಿಟ್ಟವ್ರಿ. ಪಟ ಪಟ ಅಂಥೇಳಿ ಮಿಕ್ಸಿಗೆ ಹಾಕಿಬಿಡ್ತೇನೆ ರೀ. ಯಾಕಂದ್ರೆ ಮಳೆ ಮಾಡಂತ್ರ ಫುಲ್ ಆಗೈತೆ ರೀ. ಮಳೆ ಬಂತಂದ್ರೆ ಈಗ ಕರೆಂಟ್ ಹೋಗ್ಬಿಡ್ತೈತೆ. ಕರೆಂಟ್ ಹೋತಂದ್ರೆ ಮತ್ತೆ ಯಾವಾಗ ಬರ್ತಾವೆ ಕರೆಂಟ್ ಹೇಳಕ್ಕೆ ಬರಂಗಿಲ್ಲ ರೀ. ಲಗು ಲಗು ಇವನ್ನ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ತೇನೆ ರೀ. ಇಲ್ಲಿ ನೋಡ್ರಿಪ್ಪ, ಈಗ ನಾವು ಅಂಗಡಿಗೆ ಹೊಂಟೀವಿ ರೀ. ಮತ್ತು ನಮ್ಮ ಮನೆಯವ್ರು ಫಸ್ಟ್ ಇಲ್ಲಿ ಗಿರಣಿಗೆ ಹೋಗಿ ಇದನ್ನ ಇಟ್ಟು ಬರ್ತಾರೆ ರೀ ಚೀಲ. ನಾವು ಅಂಗಡಿಗೆ ಹೋಗಿ ಬರೋದ್ರೊಳಗೆ ಹಾಕಿಟ್ಟಿರ್ತಾರೆ ರೀ. ಈಗ ನಾವು ಮುಂದೆ ಅಂಗಡಿಗೆ ಹೋಗೋಣ ರೀ. ಈಗ ನೋಡ್ರಪ್ಪ, ನಾನೇ ಹಿಟ್ಟಂತ್ರ ಪೂರಾ ರುಬ್ಬಿಟ್ಟೆ ರೀ. ಇದನ್ನು ಈಗ ಮುಚ್ಚಿ ಇದ್ರ ಮೇಲೆ ಒಂದೇನೋ ಇಟ್ಬಿಡ್ತೇನೆ. ಯಾಕಂದ್ರೆ ಇದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿ ಏನು ಹಾಕಿಲ್ಲ ರೀ, ಹಂಗೆ ಇಟ್ಟೀನಿ ರೀ. ನಾಳೆ ಬೆಳಗ್ಗೆ ಮಾಡೋ ಹೊತ್ನ್ಯಾಗ ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ತೇನೆ ರೀ. ನಾಳೆ ಬೆಳಗ್ಗೆ ಜಲ್ದಿನೇ ಎದ್ದು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಅದನ್ನು ಚಟ್ನಿ ಎಲ್ಲ ಮಾಡ್ಕೊಂಡು ಅಲ್ಲಿ ಅಮ್ಮಾರ್ಗೂ ಹೋಗಿ ಕೊಟ್ಟು ಬರ್ತೀವಿ ರೀ. ಅಮ್ಮ ಬಾಬಾ ಅದು ಹುಡುಗರು ಅದಾವಲ್ಲ ರೀ, ಹೋಗಿ ಕೊಟ್ಟು ಬರ್ತೀವಿ ರೀ ಅವ್ರಿಗೂ ನಾಷ್ಟ ಮಾಡ್ಕೊಂಡು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇಲ್ಲಿ ಚಿಕನ್ ತೊಗೊಂಬಂದೀನಿ ರೀ. ಈಗ ಅರ್ಧ ಕಿಲೋ ಚಿಕನ್ ತೊಗೊಂಬಂದೀವಿ ರೀ. ಇದನ್ನು ಒಂದು ಮಸ್ತ್ ಗ್ರೇವಿ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ ನಾನು ನಿಮಗೀಗ. ಚಿಕನ್ ಗ್ರೇವಿನ ಹೊಸದಾಗಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ಆಕತ್ರಿ ಇದು. ಆಮೇಲೆ ಇಲ್ಲಿ ಬೆಳಗ್ಗೆ ಹೆಸ್ರು ಕಾಳು ತೆಗೆದ್ನಲ್ಲ ರೀ, ಅರ್ಧ ಪಲ್ಯ ಮಾಡಿ ಅರ್ಧ ಸಾರಿಗೆ ಇಟ್ಟಿದ್ದೆ ರೀ. ಅದನ್ನು ಹಂಗೆ ಇಟ್ಟಿದ್ದೆ ರೀ ನಾನು, ಸಾರು ಬಗಾರಿಸಿದ್ದಿಲ್ಲ ರೀ. ಯಾಕಂದ್ರೆ ನಿನ್ನ ರಾತ್ರಿ ಸಾರು ಮಾಡಿದ್ದಿತ್ತು ಭಾಳ, ಅದ್ರ ಮೇಲೆ ಬಿಟ್ಬಿಟ್ಟಿದ್ದೆ ರೀ. ಈಗ ಇದನ್ನು ಬಗಾರಿಸಿ ಇದ್ರಾಗ ಅನ್ನಕ್ಕೆ ಇಡ್ತೀನಿ ರೀ. ಆಮೇಲೆ ಚಿಕನ್ ಗ್ರೇವಿ ಮಾಡೋದನ್ನು ತೋರಿಸ್ತೀನಿ ರೀ. ಯಾಕಂದರೆ ಅದು ಸಾರು ಬೇಕಲ್ಲ ರೀ, ಅನ್ನದೊಳಗೆ ನಮ್ಮ ಹುಡುಗರು ಸಾರು ಭಾಳ ಉಣ್ತಾವೆ ರೀ. ಈಗ ಗ್ರೇವಿ ಮಾಡಿದ್ವು ಅಂದ್ರೆ ಬರೀ ಅದು ಗಟ್ಟಿ ಹಂಗೆ ಹಂಗೆ ಇರ್ತೈತೆ ರೀ. ಮತ್ತು ಸಾರು ಸಾರು ಅಂತಾರೆ ರೀ, ಅದಕ್ಕೆ ಸಾರು ಮಾಡ್ತೀನಿ. ಏನು ತಮ್ಮಣ್ಣ?
ಮಾಡ್ಕೊ ನನಗ ತಿನ್ನಾಕ.
ಏನು ಮಿಲ್ಕ್ ಮೇಡ?
ಅದು.
ಏ ತಿನ್ಬಾರ್ದು ಅದನ್ನು. ಮತ್ತೆ ಯಾವಾಗಾರ ಒಮ್ಮೆ ರೆಸಿಪಿ ಮಾಡೋಣ, ಶಿರ್ಕುಮಾಗ್ಲೇ ಇಲ್ಲ ಫಿರ್ನಿಗೆ ಏನಾರ ಮಾಡೋಣ ಅಂತ ಸುಮ್ ಕುಂದ್ರೆ ಗಂಟ್ಲು ಹಿಡಿತೈತದ ತಿನ್ನಿ ಅಂದ್ರೆ.
ನೋಡ್ರಿ, ಸಾರು ಒಗ್ಗರಣೆ ಹಾಕಿದೆ ರೀ. ಆಮೇಲೆ ಇಲ್ಲಿ ಅನ್ನಕ್ಕೂ ಇಟ್ಟಿನಿ ರೀ. ನಮ್ಮ ಮನೆಯವರು ಹೋಗಿ ಅದನ್ನು ಗಿರಣಿಗೆ ಹಾಕಿಸ್ಕೊಂಡು ಚೀಲ ತೊಗೊಂಬಂದ್ರಿ. ಅಂದ್ರೆ ನಾವು ಚಿಕನ್ನ ತೊಗೊಂಬರಕ್ಕೆ ಮುಂದೆ ಹೋದ್ವಿ ರೀ, ಚೀಲ ಇಟ್ಟು. ಮತ್ತು ನಾವು ಬರೋದ್ರೊಳಗೆ ಅಂದ್ರೆ ನಾ ಹಾಕ್ತೀನಿ ರೀ ಅಂತ ಹೇಳಿದ್ರೆ ಅವ್ರು ಹಾಕಾಕತ್ತಿದ್ರು. ನಾ ಚಿಕನ್ ತೊಗೊಂಡು ಮನೆಗೆ ಬಂದೆ ರೀ. ಅವ್ರು ನಿಂತು ಹಾಕಿಸ್ಕೊಂಬಂದ್ರಿ ಅದನ್ನ ಚೀಲನ. ನಮ್ಮ ಸಾನಿಯಾ ಬಂದ್ರ ಅವ್ರ ಪುಪ್ಪವ್ರ ಮನೇಲಿಂತ್ರ. ಸಾನಿಯಾ ಹೋಗಿ ಬಂದೆ ಪುಪ್ಪವ್ರ ಮನೆಗೆ?
ಹ್ಮ್ ಹ್ಮ್
ಏನು ಮಾಡಾಕತ್ತಿದ್ದೆ ಪುಪ್ಪು, ಸಣ್ಣ ಅಪ್ಪ, ಬಡೆಮಿಯರ?
ಚುಮ್ಮರಿ ಮಾಡಿದ್ಯಾ?
ಹ್ಞೂ
ಉಪ್ಪು ಮಾಡಿ ಚುಮ್ಮರಿ ಮಾಡಿದ್ಯಾ?
ಹ್ಞೂ
ಅದನ್ನ ತಿಂದ ಬಂದೆ ಆಚೆ ಕಡೆ ಬಡಿ ಮಾರ್ಗ ಎಲ್ಲಾರ್ಗು ಟಾಟಾ ಅಂತ.
ಹೌದನ? ಹ್ಞೂ.
ಹ್ಮ್.
ಏನು ಪುಪ್ಪು ಶುರ್ಕುಂಬ ಕೊಟ್ರೆ?
ಹಾ, ಕೊಟ್ಟು ಕಳ್ಸ ನೋಡು.
ಶುರ್ಕುಂಬ ಮಾಡ್ಯಾರೇನು ಮತ್ತೆ ಅವ್ರು ಇವತ್ತು?
ಈಗ ಮಾಡ್ಯಾರ.
ಹೌದನ? ಟೇಸ್ಟ್ ಆಗೈತೆ, ಅದಕ್ಕೆ ಕೇಳಿದೆ.
ಮಸ್ತ್ ಟೇಸ್ಟ್ ಆಗೈತೆ.
ಹ್ಞೂ, ಸಣ್ಣ ಅಪ್ಪ ಮಾಡಿರ್ಬೇಕು.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ಸೇರಿ ನುಡಿವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗು ನೀ.
ಹೆಂಗೈತೆ ಹಾಡು?
ಮತ್ತೆ ಮುಂದೆ ಹೇಳ್ರಿ.
ಮುಂದೆ ಅದು ಹಾಡು ಬರ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ನಾ ಚಂದಾಗಿ ಹಾಡ್ತೇನೋ ಬಿಡ್ತೇನೋ ಗೊತ್ತಿಲ್ಲ.
ಹ್ಞೂ,
ಹಾಡ್ದ್ರೊಳಗೆ ಏನರ ಹಿಂದೆ ಮುಂದೆ ಆಗಿರ್ಬೇಕು. ಆದ್ರೆ ನೀನು ರೆಸಿಪಿ ಒಳಗೆ ಹಿಂದೆ ಮುಂದೆ ಮಾಡಕ್ಕೆ ಹೋಗಬೇಡ.
ಇಲ್ಲ ಇಲ್ಲ ರೀ,
ಹ್ಞೂ, ಇವತ್ತೇನು ಮಾಡಕತ್ತಿ?
ಗೀ ಚಿಕನ್ ಗ್ರೇವಿ ಮಾಡಕತ್ತೀನಿ ರೀ ನಾನು.
ಘೀ ಚಿಕನ್ ಗ್ರೇವಿ.
ಹ್ಞೂ,
ಹ್ಞೂ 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 ಅಂದರೆ ಇವತ್ತು ಮನ್ಯಾಗಿನ ಘೀ ಎಲ್ಲ ಖಾಲಿ.
ಸ್ವಲ್ಪ ಹಾಕ್ತೀನಿ ರೀ, ಅದಕ್ಕೆ ಎಷ್ಟು ಬೇಕು ಅಷ್ಟೇ ರೀ.
ಹ್ಞೂ, ನನಗೆ ಗೊತ್ತಿಲ್ಲನ, ಸ್ವಲ್ಪ ಸ್ವಲ್ಪ ಅನ್ಕೊಂತ ಅರ್ಧ ಡಬ್ಬಿ ಸುರಿತೀನಿ. ಇನ್ನು ಘೀ ಚಿಕನ್ ಗ್ರೇವಿ ಮಾಡಾಕತ್ತೆ ಅಂತ ಹೇಳಿದ್ರೆ ಡಬ್ಬಿ ಎಲ್ಲ ಖಾಲಿ ಆಕೈತೆ ಆ ತಳ.
ಹ್ಞೂ, ಗಟ್ಟಿ ಐತ್ರಿ ಅದು, ಬೀಳುವಲ್ತ್ರಿ.
ಹ್ಞೂ, ಇದನ್ನು ಘೀ ಏನೇ ಇದೀಗ?
ಗೀ ರೀ ಅದು.
ಹ್ಞೂ
ಈಗ ಗೀ ಒಳಗೆ ಸ್ವಲ್ಪ ಒಣ ಮಸಾಲೆ ರೀ, ಪಲಾವ್ ಎಲೆ, ಚಕ್ಕಿ, ಆಮೇಲೆ ಇದು ಇದು ಮೊಗ್ಗು ರೀ.
ಹ್ಞೂ ಒಣ ಮಸ್ ಮೊಗ್ಗು. ಇದೆಲ್ಲ ಹಾಕೋಕ್ಕಿಂತ ಮುಂಚೆ ಇದೈತಲ್ಲ ಘೀ ಮಸ್ತ್ ಬಿಸಿ ಆಗ್ಬೇಕಲ್ಲ ಇದೀಗ.
ಆಗೈತ್ರಿ ಅದು ಬಿಸಿ.
ಹಾಗೇ ಬಿಡ್ತದೆ, ಇದೇನು ಗ್ಯಾಸ್ ಮ್ಯಾಗ ಲೇಟ್ ಆಗಂಗಿಲ್ಲ.
ಹ್ಞೂ,
ಇದೆಲ್ಲ ಹುರ್ಕೋಬೇಕಲ್ಲ ಈಗ.
ಈಗ ಸ್ವಲ್ಪ ಫ್ರೈ ಆಗ್ಬೇಕ್ರಿ.
ಎಸ್, ಫ್ರೈ ಅಲ್ಲ ಅದು, ಎರಡು ಒಂದೇ ಅದು.
ಹ್ಞೂ
ಹುರ್ಕೊಳ್ಳೋದು ಫ್ರೈ ಮಾಡೋದು ಅಂತ ಹೇಳಿದ್ರೆ, ಫ್ರೈ ಅಂದ್ರೆ ಇಂಗ್ಲೀಷ್ನಾಗ, ಹುರ್ಕೊಳ್ಳೋದು ಅಂದ್ರೆ ಕನ್ನಡ ಒಳಗೆ.
ಹ್ಞೂ ಕನ್ನಡ ಒಳಗೆ. ಈಗ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೆ ರೀ, ಅವನ್ನ ಹಾಕಿನ್ರಿ.
ಹ್ಞೂ, ಸಿಡ್ಯಾಕತ್ತಲ್ಲ ಚಟ್ ಪಟ್ಟೆ.
ಸ್ವಲ್ಪ ಹಿಂದಕ್ಕೆ ಸರ್ರಿ, ಮತ್ತು ಬೀಜ ಸಿಡಿತಾವ್ರಿ ಅವು.
ಹ್ಞೂ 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 ನನಗೇನು ನೋ ಟೆನ್ಷನ್, ಯಾಕೆ ಹೇಳ, ನಾ ಚಶ್ಮಾ ಹಾಕ್ಕೊಂಡೀನಿ.
ಹ್ಞೂ, ನಾ ಹಿಂದಕ್ಕೆ ಸರ್ರಿ ತಗೋರಿ.
ಹ್ಞೂ, ನೆಕ್ಸ್ಟ್ ಏನು?
ಇವಾಗ ಉಳ್ಳಾಗಡ್ಡೆ ಹಾಕಿಬಿಡನ್ರಿ.
ಉಳ್ಳಾಗಡ್ಡಿ. ಈಗ ಇವೇನು ಚೆಂದಾಗಿ ಫ್ರೈ ಆಗ್ಬೇಕು.
ಉಳ್ಳಾಗಡ್ಡೆ ಅಂತ್ರ ಮಸ್ತ್ ಫ್ರೈ ಆಗ್ಬೇಕ್ರಿ ಈಗ. ಯಾಕಂದ್ರೆ ಅದು ಪಲ್ಯ ಒಳಗೆ ಕರ್ ಕರ ಅಂತಪ್ಪ ಅಂತ ಹೇಳಿ ಉಳ್ಳಾಗಡ್ಡೆ ಚಲೋ ಆಗಂಗಿಲ್ಲ ರೀ ಪಲ್ಯ.
ಹ್ಞೂ
ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕಿದ ಮೇಲೆ ಫ್ರೈ ಆಗಬೇಕ್ರಿ. ಒಂದು ಐದು ಹತ್ತು ನಿಮಿಷ ಫ್ರೈ ಮಾಡ್ಕೊಂಬಿಡನ್ರಿ.
ಹ್ಞೂ ಏನೆಲ್ಲ ಫ್ರೈ ಆಗ್ಯಾವು?
ಫ್ರೈ ಆಗ್ಯಾವ್ರಿ. ಸ್ವಲ್ಪ ಅರ್ಶಿನ ಹಾಕ್ತೀನಿ ರೀ.
ಅರ್ಶಿನ ಇಲ್ದ ಉಪ್ಪಿಲ್ದ ಯಾ ಅಡುಗೆ ಆಗಕ್ಕೆ ಸಾಧ್ಯ ಇಲ್ಲ.
ಹೌದ್ರಿ.
ಈ ಒಂದು ನಾಲ್ಕು ವಸ್ತು ಅದಾವು, ಅವಿಲ್ಲ ಅಂದ್ರೆ ಅಡುಗೆ ಆಗಂಗಿಲ್ಲ.
ಆಮೇಲೆ ಸ್ವಲ್ಪ ಖಾರದ ಪುಡಿ ರೀ.
ಹ್ಞೂ ಅದ್ರಾಗ ನಮ್ಮ ಖಾರದ ಪುಡಿ ಅಂತೂ ಇದು ಅಷ್ಟು ಖಾರ ಇಲ್ಲ ಇದು, ಹಿಂಗಾಗಿ ನೀ ಹೆಚ್ಚಿಗೆ ಹಾಕ್ತಿ.
ಹ್ಞೂ ಈಗ ಇದನ್ನು ಮಿಕ್ಸ್ ಮಾಡೋಣ ರೀ.
ಮಿಕ್ಸಪ್ ಮಿಕ್
ಹ್ಞೂ ಈಗ ನೆಕ್ಸ್ಟ್ ಏನೈತಲ್ರಿ, ಚಿಕನ್ ಇದನ್ನ ತೊಳೆದು ಇಟ್ಕೊಂಡಿನಿ ರೀ ನಾನು.
ಏನು ಚಿಕನ್ ಹಾಕಿ ಬಿಡ್ತಿ ಈಗ? ಹಾಂ,
ಚಿಕನ್ ಹಾಕಿ ಮಸ್ತ್ ಕೈಯಾಡಿ ಚಿಕನ್ ಈಗ ಕುದಿಯೋವರ್ಗು ಬಿಟ್ಬಿಡಣ್ರಿ. ಈಗ
ಈಗ ನೀ ಇದಕ್ಕೆ ಇಷ್ಟೆಲ್ಲ ಹಾಕಿದಿ, ಇನ್ನು ಮಟ್ಟ ನೀ ಇದಕ್ಕೆ ನೀರು ಹಾಕಿಲ್ಲ.
ನೀರು ಒಟ್ಟ ಹಾಕಿಲ್ರಿ ಇನ್ನು. ಇದಕ್ಕೆ ಇನ್ನು ಇನ್ನೂ ಮಸಾಲೆ ಹರ್ಕೋಬೇಕ್ರಿ ಇದಕ್ಕೆ.
ನೀರು ಹಾಕಿ ಹಾಕಂಗಿಲ್ಲ ಇದಕ್ಕೆ. ಇನ್ನೂ ಇದ್ರಾಗ ಹಾಕುವಂಥ ಮಸಾಲೆ ಅದಾವ, ಇನ್ನೂ ಬಾಕಿ ಅದಾವು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ಫೈನಲ್ ಅಲ್ಲ.
ಅಲ್ಲ ಅಲ್ರಿ, ಇನ್ನು ಚಿಕನ್ ಕುದಿಬೇಕ್ರಿ, ಅದಕ್ಕೆ ಮತ್ತು ಮಸಾಲೆ ಹಾಕ್ಬೇಕು, ಅದು ಗ್ರೇವಿ ಆಗ್ಬೇಕು, ಇನ್ನು ಭಾಳ ಐತಿ ಇದ್ರಾಗ ಪ್ರೊಸೆಸ್. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಮಸ್ತ್ ಕುದಿಯಾಕ ಬಿಟ್ಬಿಡಣ್ರಿ.
ಮಸ್ತ್ ಕುದಿಬೇಕಂದ್ರೆ ಕುದಿಬೇಕಂದ್ರೆ ಇದು ನೀರು ಇಲ್ದ ಕುದಿಬೇಕೇನ ಇದಕ್ಕೆ?
ಅದ ನೀರು ಬಿಡ್ತೈತ್ರಿ ಚಿಕನ್.
ಹ್ಞೂ ಹ್ಞೂ ಮುಚ್ಚಿಬಿಡ ಪ್ಲೇಟ್. ಆ ಬಾಗಿನ ಮಟ್ಟ ನಾವು ತಗೊಳ್ಳೋ ಒಂದು ಟೇಕ್ ಅ ಬ್ರೇಕ್. ನೋಡ್ರಿ, ಅಲ್ಲಂತೂ ಈಗ ಚಿಕನ್ ಕುದಿಯಾಕತೈತಿ. ಇದನ್ನು ಕೊತ್ತಂಬರಿ
ಕೊತ್ತಂಬರಿ ಸೋಸ್ಕೋಬೇಕ್ರಿ ಇದನ್ನ.
ಸೋಸ್ಕೊಂಡು ಅದಕ್ಕೆ ಹಾಕ್ಬೇಕು ಇದನಿಗೆ.
ಸೋಸ್ಕೊಂಡು ಮಿಕ್ಸಿ ಜಾರಿಗೆ ಮಿಕ್ಸಿ ಜಾರ್ ಒಳಗೆ ಹಾಕಿ ಅದನ್ನು ರುಬ್ಕೊಂಡು ಚಿಕನಿಗೆ ಹಾಕ್ಬೇಕ್ರಿ ಅದನ್ನು.
ಹಾಂ
ಈ ಕೊತ್ತಂಬರಿ ಒಂದ ಅಲ್ರಿ, ಇನ್ನೂ ಒಂದೆರಡು ಐಟಮ್ ಅದಾವ ಇದಕ್ಕೆ ಹಾಕವು.
ಹಾಂ ಹ್ಞೂ ಎಲ್ಲ ರೆಡಿ ಮಾಡ್ಕೊ, ಆಮ್ಯಾಗ ಏನೇನು ಹಾಕ್ಬೇಕಂತೇಳಿ ಒಮ್ಮೆ ತೋರ್ಸಾಕ್ ಬರ್ತೈತಿ.
ಹ್ಞೂ
ನೋಡ್ರಿ, ಚಿಕನ್ ಗ್ರೇವಿ ಮಾಡಾಕ ಏನೇನು ಬೇಕ್ರಿಪ್ಪ ಅಂತ ಹೇಳಿದ್ರೆ ಕೊತ್ತಂಬರಿ ಬೇಕು, ಬೆಳ್ಳುಳ್ಳಿ, ಹೌದಲ್ಲ?
ಹ್ಞೂ ಬೆಳ್ಳುಳ್ಳಿ ಕೊತ್ತಂಬರಿ ಅಷ್ಟು ಹಾಕೇನ್ರಿ.
ಇದ್ರಾಗ ಬರೀ ಅಡ್ಡ ಹಾಕಿ ಈಗ ಬೆಳ್ಳುಳ್ಳಿ ಕೊತ್ತಂಬರಿ ಎರಡು ಹಾಕಿ. ಮತ್ತು ಇದು ನೆಕ್ಸ್ಟ್ ಈಗ ಹಸಿ ಶುಂಠಿ, ಹ್ಞೂ ಹಸಿ ಎಲ್ಲ ಹಾಕಿದ.
ಇದು ಹಸಿ ಶುಂಠಿ, ಹಸಿ ಅಲ್ಲ,
ಈಗ ಇದೆಷ್ಟು ಅರ್ಧ ಕೆ ಜಿ ಅಲ್ಲ ಬರೀ ಅದು?
ಅರ್ಧ ಕೆ ಜಿ ಚಿಕನ್ ಅದು.
ಹ್ಞೂ ಅರ್ಧ ಕೆ ಜಿ ಚಿಕನಿಗೆ ನೋಡ್ರಿ ಇಷ್ಟೆಲ್ಲ ಹಾಕ್ಬೇಕು. ನೆಕ್ಸ್ಟ್ ಮತ್ತೆ ಇದೇನು ತೆಗೆದಿಲ್ಲ ಚೀಲದಾಗ ಅಜ್ಜಿ ಗಂಟೆ,
ಇವು ರೀ ಏಲಕ್ಕಿ ಲವಂಗ ರೀ,
ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ ಎಲ್ಲ ಇವು, ಲವಂಗ ಲವಂಗ ಮೂರು,
ಲವಂಗ ಲವಂಗ ಮೂರು ಹಾಕೇನ್ರಿ. ಆಮೇಲೆ ಏಲಕ್ಕಿ ಎರಡು.
ಏಲಕ್ಕಿ ಎರಡು, ಇದು ಸಾಕೆ.
ಹ್ಞೂ
ಈಗ ನಾನು ಮಿಕ್ಸಿ ಮಾಡ್ಬೇಕು ನಾನು.
ಸರಿ, ಟಮಾಟೆ ಹಣ್ಣು ಹಾಕ್ಬೇಕ್ರಿ.
ಎಷ್ಟಾದ ಮಸಾಲೆ ಇನ್ನೂ ಅದಾವು? ಟಮಾಟೆ ಹಣ್ಣು ಇದ್ರಾಗ ಉಳ್ಳಾಗಡ್ಡೆ ಅಂತೂ ಹಾಕಂಗಿಲ್ಲ ಈಗ.
ಉಳ್ಳಾಗಡ್ಡೆ ಎಲ್ಲ ಹಾಕೇನ್ರಿ.
ಹ್ಞೂ ಅಲ್ಲಿ ಹಾಕಿ, ಅದಕ್ಕೆ ಅದಕ್ಕೆ ಕೇಳಿದೆ ಮತ್ತು ನಾನು ನಿನಗೆ, ಅಲ್ಲಿ ಹಾಕಂಗಿಲ್ಲ. ಈಗ ಅರ್ಧ ಕೆ ಜಿ ಗ್ರೇವಿ ಮಾಡೋಕೆ ಮೂರು ಟಮಾಟೆನ?
ಹ್ಞೂ ಸಾಕ್ರಿ ಮೂರು ಟಮಾಟೆ.
ಹ್ಞೂ ಮೂರು ಸಾಕೆ.
ಹ್ಞೂ ಈಗ ಇದನ್ನು ಹಾಕಿಬಿಡ್ರಿ, ಯಾಕಂದ್ರೆ ಹುಳಿನ ಇರೋದಿಲ್ಲ ಅವು.
ನೆಕ್ಸ್ಟ್ ಮತ್ತೆ ಏನಾರ ಇನ್ನೊಂದು ಹಾಕಿ ಬಿಡ್ತಿ. ಹ್ಞೂ ನಾಲ್ಕದು ಇಷ್ಟಾದಲ್ಲ ಈಗ?
ಹ್ಞೂ ಈಗ ಇದನ್ನು ಮಿಕ್ಸಿ ಹಾಕೊಂಬಿಡ್ತೀನಿ.
ಹ್ಞೂ ಮಿಕ್ಸಿ ಹಾಕೋದ.
ಹ್ಞೂ ನೋಡ್ರಿ, ಈಗ ಚಿಕನ್ ಗ್ರೇವಿ ಇಲ್ಲಿ ಲೈಟಾಗಿ ಕುದ್ದೈತಿ. ಇದಕ್ಕೆ ನೀ ಅಂತೂ ಸ್ವಲ್ಪ ನೀರು ಹಾಕಿದ್ದಿಲ್ಲ.
ಇಲ್ರಿ,
ನೀರು ಹಾಕಿದ್ದಿಲ್ಲ ಅಂದ್ರೂ ಸ್ವಲ್ಪ ಕೈ ತೆಗಿ ನೀನು.
ನೀರು ಬಿಟ್ಟತ್ರಿ,
ಹ್ಞೂ ನೋಡ್ರಿ, ಇದ್ರಾಗ ಎಷ್ಟೊಂದು ನೀರು ಬಿಟ್ಟೈತೆ ನೋಡ್ರಿ.
ಚಿಕನ್ ನೀರು ಬಿಟ್ಟತ್ರಿ.
ಚಿಕನ್ ನೀರು ಬಿಟ್ಟೈತಲ್ಲ, ಚಿಕನ್ ನೀರು ಬಿಟ್ಟ ಮ್ಯಾಗ ಚಿಕನ್ ತಿನ್ನಕ್ಕೆ ಟೇಸ್ಟ್ ಆಗೋದು.
ಹ್ಞೂ ಹ್ಞೂ
ಈಗ ಮಿಕ್ಸಿ ಹಾಕೋದು, ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಿಬಿಡೋನು.
ಹ್ಞೂ
ಈಗ ಇಲ್ಲಿನ ಮಿಕ್ಸಿ ಹಾಕೋದು ಕಂಪ್ಲೀಟ್ ಆತ, ಅಂದ್ರೆ ಮಸಾಲೆ ರೆಡಿ ಆತ.
ಹ್ಞೂ
ಹ್ಞೂ
ಮಸ್ತ್ ರೆಡಿ ಆತು ನೋಡ್ರಿ.
ನುಣ್ಣಗೆ ಆಗೈತಿ, ಮಸ್ತ್ ಆಗೈತಿ ಗ್ರೀನಾಗಿ.
ಹ್ಞೂ
ಈಗ ಮತ್ತೇನು ಮಾಡೋದು ಈಗ? ಮತ್ತೆ ಅದನ್ನ ಪ್ಲೇಟ್ ತೆಗೆದು ನೋಡೋದ.
ಪ್ಲೇಟ್ ನೋಡೋದಲ್ರಿ, ಈ ಥರ ಒಂದು ಐಟಮ್ ಐತೆ ಹಾಕೋದು.
ಹ್ಞೂ ಏನು ಹಾಕೋದೈತಿ?
ಕಸ್ತೂರಿ ಮೆಂತಿ ರೀ,
ಕಸ್ತೂರಿ ಮೆಂತಿ.
ಇದನ್ನ ಹಾಕೋದು ಚಿಕನ್.
ಹ್ಞೂ ಇದೆಲ್ಲ ರೆಡಿ ಆದ್ಮ್ಯಾಗ, ಇದೆಲ್ಲ ಇಷ್ಟೆಲ್ಲ ಮಾಡಿದ್ಮ್ಯಾಗ ಇದಕ್ಕೆ ನೀವು ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಪರೋಟ ಜೋಡಿ, ಅನ್ನದ ಜೋಡಿ, ಹೌದಿಲ್ಲ?
ಅನ್ನದ ಜೋಡಿ ಅಂತೂ ಅಷ್ಟು ಇದಾಗಂಗಿಲ್ಲ ರೀ.
ಪರೋಟ ರೊಟ್ಟಿ
ಪರೋಟ ಚಪಾತಿ ರೊಟ್ಟಿ ಜೋಡಿ ಅಂತೂ ಸೂಪರ್ ಅಂದ್ರೆ ಸೂಪರ್.
ಸೂಪರ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಈಗ ನೀ ಹೇಳೋದು ಕೇಳಿಬಿಟ್ಟೆ ಅಂತ ಹೇಳಿದ್ರೆ ನಮಗೆ ಉಳಿಸ್ತೇವೆ ಇಲ್ಲೋ ಗೊತ್ತಿಲ್ಲ ಚಿಕನ್.
ಯಾರು ನಾನು ರೀ?
ಹಾಂ, ನಾ ಅಂತೂ ತಿನ್ನಂಗಿಲ್ಲ.
ಹೌದು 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 ರೀ. ಈಗ ನಾ ಮಾಡ್ಕೊಂಡು ಅಲ್ಲ, ಒಂದು ಡಬ್ರಿ ಚಿಕನ್ ಮಾಡ್ಕೊಂಡು ಒಂದು ತಾಟ್ ತುಂಬ ಅನ್ನ ತೊಗೊಂಡು ಒಂದು ಎಂಟು ರೊಟ್ಟಿ ಮಾಡ್ಕೊಂಡು ಒಂದು ಸೈಡ್ ಹೋಗಿ ಕುಂದಿರ್ತೀನಿ ನಾ ಈಗ.
ಈಗ ಮಸಾಲೆ ಹಾಕ್ಬೇಕೇನ ಅದಕ್ಕೆ? ಹ್ಞೂ <laughs> ಯಾವಾಗ ಹಾಕ್ತಿ? ಇದು ಮ್ಯಾಗ ಮ್ಯಾಗ ಐತಿ ಇದು, ಅದನ್ನ ಮಿಕ್ಸ್ ಮಾಡ್ತೇನೆ ಇಲ್ಲ?
ಹಾಕ್ತೇನೆ ಹಾಕ್ತೇನೆ ಅದನ್ನು ಮಿಕ್ಸ್ ಮಾಡಿ.
ಹಾಂ, ಇದನ್ನು ಹಾಕಿದ್ನ ಮಿಕ್ಸ್ ಮಾಡ್ತೇನೆ. ಹ್ಞೂ ಚಿಕನ್ ಗ್ರೇವಿ ಅಂದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಂಗಿಲ್ಲ ನಾನು? ಹಾಕ್ತಿ, ನೀರು ಹಾಕ್ತಿ.
ಸ್ವಲ್ಪ ಶೇರ್ವಾ ಬೇಕಂದ್ರೆ ಹಾಕೋಬೋದ್ರಿ ನೀರು.
ಹ್ಞೂ ಹ್ಞೂ ಹ್ಞೂ
ನಾ ಹಾಗಾಗಿ ಶೇರ್ವಾ ಬೇಕಂತಾರಂತೇಳಿ ನಮ್ಮ ಮನ್ಯಾಗ ಅಂತೇಳಿ ನಾನು ಹೆಸ್ರು ಕಾಳು ಸಾರು ಮಾಡಿ ಇಟ್ಬಿಟ್ಟೇನಿ ರೀ ಈಗ.
ಹ್ಞೂ
ಇದು ಏನಿದ್ರೆ ಓನ್ಲಿ ರೊಟ್ಟಿ ಒಳಗೆ ರೀ.
ಅಂದ್ರೆ ನೀ ಹೇಳಾಕತ್ತಿದ್ದೇನು, ಈ ಚಿಕನ್ನಿಗೆ ಅಂದ್ರೆ ಈ ಚಿಕನ್ ಗ್ರೇವಿಗೆ ನೀರು ಹಾಕಂಗಿಲ್ಲ.
ನೀರು ಹಾಕ್ಬಾರ್ದ್ರಿ. ನೀರು ಹಾಕ್ಲಿಲ್ದಂಗೆ ಮಾಡಿದಿಪ್ಪ ಅಂದ್ರೆ ಇಡ್ಲೆ ಉಂಡ್ಲೆ ಅನ್ನಂಗೆ ಆಕತ್ರಿ ಚಿಕನ್ ಗ್ರೇವಿ.
ಹ್ಞೂ ಎಸ್, ಇದು ಗ್ರೀನ್ ಆಕೈತೇನ ಇದು?
ಹ್ಞೂ ಗ್ರೀನ್ chicken gravy ಆಕತ್.
Green chicken gravy
ಹ್ಞೂ
ಹೆಸರಿನಾಗ ಗ್ರೀನೇ, ಚಿಕನ್ ಮಾಡುವಂಥ ಪದಾರ್ಥಗಳು ಗ್ರೀನ್.
ಗ್ರೀನ. ಈಗ ತಡ್ರಿ, ಇಲ್ಲಿ ಜಾರ್ ಒಳಗೆ ಒಂದು ಹನಿ ನೀರು ಹಾಕೋಣ್ರಿ, ಯಾಕಂದ್ರೆ ಮಸಾಲೆ
ಹ್ಞೂ ಅಂದರೆ ಮಸಾಲೆ ಎಲ್ಲ ಕ್ಲೀನ್ ಆಕೈತಿ. ಹಾಕಿ ಸ್ವಲ್ಪ ಹೆಚ್ಚಿಗೆನ ಹಾಕ, ಸ್ವಲ್ಪ ಸಾರ್ದಂಗೆ ಆಗ್ಲದ.
ಒಂದು
ಅಂದ್ರೆ ರೊಟ್ಟಿ ಒಳಗೆ ತಿನ್ನಕ್ಕೆ ಏನಾಗ್ಬೇಕು ಹೇಳಿ, ಸ್ವಲ್ಪ ಸಾರದಂಗೆ ಆಗ್ಬೇಕು. ಭಾಳ ಹಾಕ್ಬೇಡ, ಸ್ವಲ್ಪ ಹಾಕ. ಹಾಕ್ಬೇಡ ಅಷ್ಟು. ಹ್ಞೂ ಈಗ ಕುದಿಯಾಕ ಚಾನ್ಸ್ ಆಕೈತಿ.
Yes, very very nice. ನೋಡಾಕನ ಯಾವ ಪರಿ ಕಾಣಕತ್ತೈತೆ ಅಂತ ಹೇಳಿದ್ರೆ
ಉಪ್ಪು ಹಾಕಿದ್ದಿಲ್ರಿ ನಾನು ಚಿಕನ್ ಕೊದೆ ಮುಂದೆ ಹಾಕಿ
ಅದ ಅಂತೀನಿ. ನಿನ್ನ ಏನಂತಾರ ಅದು ವಿಚಿತ್ರ ರೆಸಿಪಿ ಒಳಗೆ ಇನ್ನು ಮಟ್ಟ ಏನು ಕಾಣೋದಲ್ಪ ವಿಚಿತ್ರ ಅಂಥೇಳಿ ನೀನು ಮೇನ್ ವಿಚಿತ್ರನ ಮರ್ತು ಬಿಟ್ಟು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಉಪ್ಪಿಲ್ಲದೆ ಅಡುಗೆ ಆಗಂಗಿಲ್ಲ, ನೀ ಅದನ್ನ ಮರ್ತಿದ್ದಿ.
ಮಾಡ್ತೀರಿ.
ನಿನಗೆ ಹೆಂಗೆ ನೆನಪಂತೆ, ಹೆಂಗೆ ನೆನಪಂತ ನಿನಗೆ?
ಹಾಂ, ಹಂಗೆ ಹಂಗೆ ನಂಗೆ ಅನ್ಸಕತ್ತೈತಿ, ಏನೋ ಮರ್ತೀನಿ ಏನೋ ಮರ್ತೀನಿ ಅಂಥೇಳಿ.
ಹಾಂ
ಆಮೇಲೆ ಮತ್ತೆ ಪತ್ತನ ಫ್ಲಾಶ್ ಆತು ನೋಡ್ರಿ, ಉಪ್ಪು ಹಾಕಿಲ್ಲ ನಾ ಅಂತಂದೇಳಿ.
ಹೌದಾ? ಇಲ್ಲಂದ್ರೆ ನೀನು ಯಾವಾಗಲೂ ನಾನು ನಿನ್ನ ಗೆಸ್ ಮಾಡ್ತೀನಲ್ಲ ಅಡುಗೆ ಮಾಡಬೇಕಾದ್ರೆ,
ಹ್ಞೂ
ಹೆಂಗಪ್ಪ ಅಂದ್ರೆ ಇಂಥವು ಎಂಥವು ಅಂದ್ರೆ ಮಟನ್ ಚಿಕನ್ ಮಾಡಬೇಕಾದ್ರೆ ನೀವು ಉಳ್ಳಾಗಡ್ಡಿಗೆ ಉಪ್ಪು ಹಾಕಿಬಿಟ್ಟಿರ್ತಿ, ಅವು ಸ್ವಲ್ಪ ಅಡುಗೆಗೆ ನೀವು ಉಪ್ಪು ಕಡಿಮೆ ಹಾಕಿದ್ರು ನಡಿತೈತಿ.
ಹ್ಞೂ ಹೌದ್ರಿ.
ಬಟ್ ಇಲ್ಲಿ ನೀನು ಉಳ್ಳಾಗಡ್ಡಿ ಹಾಕಿದ ಮ್ಯಾಗು ನೀ ಇಲ್ಲಿ ಉಪ್ಪು ಹಾಕಿದ್ದಿಲ್ಲ,
ಉಪ್ಪು ಅರ್ಶಿನ ಪುಡಿ ಖಾರ ಅಷ್ಟ ಹಾಕಿದ್ದೆ ರೀ ನಾನು.
ಹಾಕಿ ಅಷ್ಟ ಹಾಕಿದ್ದೀನಿ ನೀನು.
ಯಪ್ಪ ವಾ ವಿಚಿತ್ರ ನಾನು ನೋಡಕತ್ತೀನಿ ರೀ, ನಮ್ಮ ತಮ್ಮನ ವಿಚಿತ್ರ ನೋಡಕತ್ತೀನಿ ನಾನು.
ಏನ
ಇಂಥ ಚ ಇದ್ರೊಳಗ ನಾವು ನೋಡಿ ಜಳ ಜಳ ಅನ್ನಕತ್ತೀವಿ. ಈಕಿ ಸ್ವೆಟ್ರ್ ಹಾಕೊಂಡ್ ಮ್ಯಾಲ ಕಿವಿಗೆ ಇದನ್ನ ಹಾಕೊಂಡ್ ನಿಂತಾಳಪ್ಪ ಅಂದ್ರೆ ಈಕಿಗೆ ಎಷ್ಟು ಥಂಡಿ ಬಂದು ಹೊಕ್ಕೊಂಡಿದ್ದಿತ್ತೆ ಮೈಯಾಗ.
ಈಗಿನ ಗ್ರೇವಿ ಅಂತೂ ರೆಡಿ ಆತ.
ರೆಡಿ ಆತ್ರಿಪ್ಪ ಗ್ರೇವಿ.
ಹ್ಞೂ, ಮತ್ತೆ ಪ್ಲಾಸ್ಟಿಕ್ ಅದಕ್ಕೆ
ರೊಟ್ಟಿ ಮಾಡಾಕ್ರಿ.
ರೊಟ್ಟಿ ಪ್ಲಾಸ್ಟಿಕ್ ಮಾಡ್ತೀಯ?
ಹಾಂ, ಇದಕ್ಕೆ ಸುತ್ಕೊಳಕ್ರಿ.
ಹ್ಞೂ, ಲತ್ತಿಗುನಿಗೆ ಲತ್ತಿಗುನಿಗೆ ಯಾಕೆ ಸುತ್ಕೊಂತಾಳ್ರಿ ಸುಮನ್ ಅಂತ ಹೇಳಿದ್ರೆ, ಇಲ್ಲಿ ನೀನು ಬಡ್ದ ರೊಟ್ಟಿ ಮಾಡೋದು ಭಾಳ ಕಡಿಮೆ.
ಹ್ಞೂ,
ನೀನು ಲತ್ತಿಗುನಿಲೆ ಲಟ್ಟಿಸಿ ಮಾಡ್ತೀಯಲ್ಲ, ಲಟ್ಟಿಸಿ ಮಾಡೋದಕ್ಕೆ ಬಡದು ಮಾಡೋದಕ್ಕೆ ಏನು ಫರಕ್ ಐತಿ?
ಲಟ್ಟಿಸ್ತೀನಿ ರೀ ನಾ. ಲಟ್ಟಿಸಿ ಮಾಡಿದ್ರೆ ತಳ್ಳಗಾಕವ ರೊಟ್ಟಿ ರೀ.
ಪಪ್ಪ
ಹ್ಞೂ,
ಈ ಬಡ್ದು ಮಾಡೋದಕ್ಕೆ
ಏನು ಮಸಾನ್ಯ?
ನೋಡಿಲ್ಲ ಕೇಜ ಟಿವಿನ.
ಹಾಂ, Wow wow,
Thank you thank you.
super. ಹ್ಞೂ, ಈಗ ನಂದು ಏನಾಯ್ತಲ್ಲ ಮಾತು ಅರ್ಧ ಆತು. ಹಾಂ, ಲಟ್ಟಿಸಿ ಮಾಡಿದ್ರೆ ರೊಟ್ಟಿ ತೆಳಗಾಕಾವಲ್ಲ, ಹ್ಞೂ, ಫಾಸ್ಟ್ ಆಕಾವಲ್ಲ.
ತಳ್ಳಗಾಕವ್ರಿ, ಲಗು ಲಗು ಹಾಕವ್ರಿ. ಹ್ಞೂ, ಎಷ್ಟ ಜಿಗಿ ಇದ್ರೂ ಲಟ್ಟಿಸ್ಬಿಟ್ಟಿವಪ್ಪ ಅಂದ್ರೆ ಪಟ ಪಟ ಹಾಕವ್ರಿ.
ಹ್ಞೂ, ಆಮ್ಯಾಗ ಪ್ಲಾಸ್ಟಿಕ್ ಸುತ್ತಿದ್ರೆ ಏನಾಕತ್ತಪ್ಪ ಅಂದ್ರೆ ಅದಕ್ಕೆ ಹಿಟ್ಟು ಹಿಡ್ಕೊಳಂಗಿಲ್ಲ.
ಹರ ಹರಂಗಿಲ್ಲ ರೊಟ್ಟಿ.
ಹ್ಞೂ, ಅಲ್ಲ ಅದು ಆತು. ಆಮ್ಯಾಗ ಹಿಟ್ಟು ಹಿಡ್ಕೊಳಂಗಿಲ್ಲ ಅದಕ್ಕೆ.
ಹ್ಞೂ,
ಹಿಟ್ಟು ಹಿಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ರೊಟ್ಟಿ ಫಾಸ್ಟ್ ಆಕಾವ, ಫಟಾಫಟ ಆಕಾವ.
ಹೌದು ರೀ.
ಇದು ಸುತ್ತದ ಮೇನ್ ನೋಡಿ. ಈಗ
ಹ್ಞೂ,
ಏನೇನು ಹಾಕಿನಿ ಸುತ್ತ ಹಾಕಿದಕ್ಕೆ ಇಷ್ಟೆಲ್ಲ ಮಾಡಿ ಏನು ಜಡ್ಯಾಗಿಂದ ರ ಇದು ಇದೆ.
ಹೊಸ ಹಾಕಿದ್ದೆ ರೀ ನಾ ಅದಕ್ಕೆ.
ಹ್ಞೂ, ಅದಲ್ಲ ಹೊಸದು ಹೇಳಿದ್ ಬೇಡ. ಅಂದ್ರೆ ಹಿಂಗೆ ಹಾಕೋದಕ್ಕಿಂತ ಬ್ಯಾರೆ ಏನು ಮತ್ತೆ ಸಿಗಂಗಿಲ್ಲ ಅದಕ್ಕೆ ರಬ್ಬರ್ ಗಿಬ್ಬರೇ?
ದಾರ ಕಟ್ತ ರಬ್ಬರ್ ಅವು ಡಿಸ್ಕೋ ರಬ್ಬರ್ ಈಗ ಎಲ್ಲಿ ಸಿಗ್ತಾವ್ರಿಪ್ಪ?
ಹೌದು, ಸಿಗಂಗಿಲ್ಲ. ಅದ್ರಾಗ ನಮಗೆ ಬೇಕಂದಾಗ ಅರ್ಜೆಂಟ್ ಒಳಗೆ ಏನು ಸಿಗಂಗಿಲ್ಲ, ಬ್ಯಾಡ ಅಂದಾಗ ಬಿದ್ದಿರ್ತಾವು ಎದ್ದಿರ್ತಾವು, ಬೇಕಂದಾಗ ಸಿಗಂಗಿಲ್ಲ.
ಏನು ಸಿಗೋದೇ ಇಲ್ಲ.
ಅದ್ರಾಗ ನಿನ್ನ ಕೆಲಸ ಹೆಂಗಪ್ಪ ಅಂತ ಹೇಳಿದ್ರೆ ಗಡ್ಡಕ್ಕೆ ಬೆಂಕಿ ಹತ್ತಿರ್ಬೇಕು, ಬಾವಿ ತೋಡ್ತೀನಿ ನೀನು.
ಅವಾಗ ನಮ್ಮ ಮಜಾ ಬರ್ತೈತ್ರಿ.
ಏನು ಬಿದ್ದು ಬಾವಿ ತೋಡಾಕ, ಏನು ಬಾವಿ ತೋಡಾಕನ ಬೆಂಕಿ ಹಚ್ಚಕ್ಕೆ?
ಆರಿಸ್ಬೇಕ ಆರಿಸ್ಬೇಕ ಆರಿಸ್ಬೇಕ, ಬೆಂಕಿ ಹತ್ತೈತೆ ಆರಿಸ್ಬೇಕು ಆರಿಸ್ಬೇಕು ಅಂತ ಹೇಳಿ ಒಂದು ಇದನ್ನ ತಗೊಂಡು ತೋಡಕ್ ನಿಂದಿರ್ತೀನಿ ಬಾವಿ.
ಏನ್ರಿ ಬರವಲ್ತಲ್ರಿ ಇದು?
ತುಂಬ ತೈತೆ ನಾನು. ಹ್ಞೂ ನೋಡ್ರಿ, ಲತ್ತಿ ಗುನಿಗಿ ಪೇಪರ್ ಅಂತೂ ಸುತ್ತಿದ್ದಾತೆ. ಈಗೇನು ಮಾಡಾಕತ್ತಿ?
ಹಿಟ್ಟು ಸಣ್ಣಗೆ ಹಾಕ್ಕೊಂಡೆ ರೀ.
ಹಿಟ್ಟು ಸಾಣ್ಗಿ ಹಾಕ್ಕೊಂಡ ಮತ್ತೆ ರೊಟ್ಟಿ ಮಾಡಾಕತ್ತಿ ನೀನು?
ಮಾಡ್ತೇನೆ ರೀ ರೊಟ್ಟಿನ.
ಹ್ಞೂ
ಪಟ ಪಟ ರೊಟ್ಟಿ ಮಾಡ್ಕೊಂಡು ಒಂದು ಸೈಡ್ ತೊಗೊಂಡು ಹೋಗಿ ಎಲ್ಲಾರ ಕುಂದಿರ್ತೇನೆ ರೀ ನಾ.
ಹಾಂ ಹಾಂ
ಯಾಕಂದ್ರೆ ಪಾಪ ನೀವು ತಿನ್ನಂಗಿಲ್ಲ, ತಮ್ಮನ ಸಾನ್ಯಾನು ತಿನ್ನಂಗಿಲ್ಲ ಅಂತ.
ಹಾಂ
ಅದಕ್ಕೆ ಈಗ ನನ್ಗೆ ಬೇಕ್ರಿ ಈಗ ಅಷ್ಟೆ.
ಒಟ್ಟು ನಿನಗೆ ಬೇಕಾ?
ಹ್ಞೂ
ಹ್ಞೂ ಈಗ ಇಷ್ಟು ರೊಟ್ಟಿ, ಇಷ್ಟು ಹಿಟ್ಟೊಳಗೆ ಎಷ್ಟು ರೊಟ್ಟಿ ಹಾಕಾವು
ನೋಡ್ಬೇಕು, ದಪ್ಪ ಸುಟ್ರೆ ಒಂದು ಎಂಟು ಒಂಬತ್ತು ಹಾಕ್ಕವ್ರಿ.
ನೋಡಿ. ಹೆಂಗೈತಿ ಹೆಂಗೈತಿ ನೋಡಿ ಭಾಷೆ ಇಲ್ಲಿ. ನಿಮ್ಮ ಸೈಡ್ ಸುಟ್ರ ಅಂತೀರಿ, ಹೌದಿಲ್ಲ?
ಹ್ಞೂ
ನಮ್ಮ ಸೈಡ್ ಹೆಂಗೆ ಹೇಳ, ರೊಟ್ಟಿ ಮಾಡ್ಬೇಕಾ ಅಂತೀವಿ, ಬಡಿಬೇಕಾ ಅಂತೀವಿ.
ಹ್ಞೂ
ನಿಮ್ಮ ಕಡೆ ಏನಂತೀರಿ? ರೊಟ್ಟಿ ಸುಡ್ಬೇಕಂತೀರಿ.
ಸುಡ್ಬೇಕಂತೀರಿ ನಾವು.
ಆಮ್ಯಾಗ ಮತ್ತೊಂದೇ ಒಂದೇ ನಮ್ಮ ಕಡೆ ಎರಡು, ಬಡಿಬೇಕೆ ಮಾಡ್ಬೇಕೆ.
ಒಂದಲ್ರಿ, ನಮ್ಮ ಕಡೆ ಸುಡ್ಬೇಕು, ಲಟ್ಟಿಸ್ಬೇಕು.
ಹಾಂ, ಇಲ್ಲ ಲಟ್ಟಿಸ್ಬೇಕಾದ್ರೆ ಎಲ್ಲ ಕಾಮನ್ ಬಿಡ, ಅದ ಲಟ್ಟಿಸ್ಬೇಕು ಕಾಮನ್ನೇ. ಯಾಕಂದ್ರೆ ಚಪಾತಿ ಲಟ್ಟಿಸ್ಬೇಕು. ಹ್ಞೂ ಬಿಸಿ ನೀರು ಹೌದಾ? ಇದಕ್ಕೆ ಬಿಸಿ ನೀರು ಯಾಕೆ ಹಾಕ್ಬೇಕು? ತಣ್ಣೀರು ಹಾಕಿದ್ರೆ ಯಾಕೆ ನಡೆಯಂಗಿಲ್ಲ?
ತಣ್ಣೀರು ಹಾಕಿನಂದ್ರೆ ಅವು ಜಿಗಿ ಆಗೋದಿಲ್ಲ ರೀ ಅವು ರೊಟ್ಟಿ.
ಹ್ಞೂ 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 ಹ್ಞೂ
ಹಿಂಗಿನ್ನ ಲಟ್ಟಿಸ್ ನಾವು ಹಾಕಿ ಹಾಕೋದ್ರಾಗಂದ್ರೆ ಇಲ್ಲೇ ಹರ್ಕೊಂಡ್ ಬೀಳ್ತಾವ್ರಿ ಅವು.
ಹ್ಞೂ ಅದಕ್ಕೆ ಬಿಸಿನೀರು ಹಾಕ್ಬೇಕನ?
ಜೋಳದ ಹಿಟ್ಟಿಗೆ, ಹಾಂ, ಜೋಳದ ಹಿಟ್ಟಿಗೆ ಬಿಸಿನೀರು ಹಾಕಬೇಕ್ರಿ ಜಿಗಟಿಗೆ.
ಹ್ಞೂ ನೋಡ್ರಿ,
ಸ್ವಲ್ಪ ಇಲ್ಲ ಅಂದ್ರೆ, ಭಾಳ ಇಲ್ಲ ಅಂದ್ರೆ ಸ್ವಲ್ಪ ಹಾಕಬೇಕ್ರಿ.
ಅಂದ್ರೆ ಬಿಸಿನೀರು ಹಾಕಿದ್ರೆ ಜಿಗಿ ಹೆಚ್ಚಿಗೆ ಆಕೈತಿ.
ಹ್ಞೂ ರೊಟ್ಟಿ ಮಸ್ತ್ ಬರ್ತಾವ್ರಿ. ನಾವು ಹೆಂಗೆ ಲಟ್ಟಿಸ್ತೀವಿ, ಹೆಂಗೆ ಇದನ್ನ ಮಾಡ್ತೀವಿ.
ಹ್ಞೂ ನೋಡ್ರಿ, ಜಿಗಿ ನೀವು ಯಾರು ರೊಟ್ಟಿ ಮಾಡ್ತೀರ ಅಂತ ಹೇಳಿದ್ರೆ, ರೊಟ್ಟಿ ಉಣ್ಣಾಕ ಇಷ್ಟಪಡ್ತೀರಿ, ನೀವು ಮಾಡ್ಕೊಂಡು ಉಣ್ಬೇಕಂತ ಹೇಳಿದ್ರೆ ಹೆಂಗತ್ ನೋಡ್ರಿ, ಇಲ್ಲಿ ಜಿಗಿ ಆಗಂಗಿಲ್ಲ ಅಂತ ಹೇಳಿದ್ರೆ ಬಿಸಿನೀರು ಹಾಕ್ಬೇಕಂತ ನೋಡ್ರಿ. ಬಿಸಿನೀರು ಹಾಕಿದ್ರೆ ರೊಟ್ಟಿ ಅಂದ್ರೆ ಹಿಟ್ಟೊಳಗೆ ಜಿಗಿ ಹೆಚ್ಚಿಗೆ ಆಕೈತಿ. ಜಿಗಿ ಹೆಚ್ಚಿಗೆ ಆತ್ರಿಪ್ಪ ಅಂದ್ರೆ ರೊಟ್ಟಿ ಟೇಸ್ಟಿ ಆಕಾವು, ಮಾಡಾಕ ಈಸಿ ಆಕೈತಿ.
ಹೌದು ರೀ.
ಕರೆಕ್ಟೇ?
ಹಾಂ, Very good.
ಎಸ್. ಈಗ ಏನು ಮಾಡ್ಬೇಕು ಇದನ್ನೇ? ಆಮ್ಯಾಗ ಇದಕ್ಕೆ ಹಿಟ್ಟು ಹೆಂಗೆ ಮೇಡಮ್, ಜಾಸ್ತಿ ಗಟ್ಟಿನೂ ಆಗಬಾರ್ದು, ತಿಳುನೂ ಆಗಬಾರ್ದು ಅಲ್ಲ?
Medium size. ಈಗ ಕಲಿಯರ್ಗೆ ಹೆಂಗೆ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಗಟ್ಟಿ ಇರ್ಬೇಕ್ರಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಅವ್ರಿಗೆ ಬಡಿಯಕ್ಕೆ ಬರಂಗಿಲ್ಲಲ್ರಿ ಇನ್ನು.
ಹಾಂ.
ಸ್ವಲ್ಪ ಗಟ್ಟಿನ ಹಾಕೊಂಡ್ವಿ ಅಂದ್ರೆ ಅವ್ರು ಬಡ್ದಂಗೆಲ್ಲ ಬಡ್ದಂಗೆಲ್ಲ ರೊಟ್ಟಿ ತಳ್ಳಗೆ ಹಾಕವ್ರಿ.
ಆಮ್ಯಾಗ ನೀ ಏನನ್ನ ರೊಟ್ಟಿ ಮಾಡಕ್ಕೆ ಕಲಿಬೇಕಂತ ಹೇಳಿದ್ರೆ ಫಸ್ಟ್ ಫಸ್ಟಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಬಡ್ದ ಪ್ರಾಕ್ಟೀಸ್ ಮಾಡ್ಬೇಕು.
ಈಗ ಹ್ಞೂ ಹೌದ್ರಿ.
ಆಮ್ಯಾಗ ಲಟ್ಸಕ್ಕೆ ಈಸಿ ಆಕೈತಿ.
ಹ್ಞೂ ನಮ್ಗೆ ಎರಡು ಬರ್ತಾವ್ರಿ, ಲಟ್ಟಸಕ್ಕೂ ಬರ್ತಾವು, ಬಡಿಯಕ್ಕೂ ಬರ್ತದೆ.
ಏ ನಿನಗೇನು ಬರಂಗಿಲ್ಲ, ನಿನಗೆ ಮೂರನೇದು ಬರ್ತೈತಿ, ಮಾಡಿದ ಮ್ಯಾಗ ತಿನ್ನಾಕ ಬರ್ತೈತಿ ನಿನಗೆ.
ಪಾಪ ನೀವು ತಿನ್ನಂಗ ಇಲ್ಲ ಅಲ್ರಿ?
ನನಗೆ ಎರಡೂ ಬರಂಗಿಲ್ಲ, ರೊಟ್ಟಿ ಮಾಡಕ್ಕೆ ಲಟ್ಸಾಕ ಬರಂಗಿಲ್ಲ, ಆದ್ರೆ ತಿನ್ನಾಕ ಬರ್ತೈತಿ. ನಿನಗೆ ಹಂಗಲ್ಲಲ್ಲ, ನಿನಗೆ ಮೂರು ಬರ್ತೈತಿ.
ಹೌದ್ರಿ
ಹಾಂ, ಹಿಟ್ಟು ಪೂರ mix up mix up mix up mix up. ಫಸ್ಟಿಗೆ ಹೆಂಗೆ ಮಾಡ್ತಿದ್ರು ಗೊತ್ತದನೆ? ರೊಟ್ಟಿ ಕೊನ್ವ್ಯಾಗ ಮಾಡ್ತಿದ್ರು.
ಹೌದ್ರಿ.
ಈಗ ಹೆಂಗೆ ಆಗ್ಬಿಟ್ಟೈತಪ್ಪ ಅಂದ್ರೆ ಬರ್ತಾ ಬರ್ತಾ ನೀವು ಏನಂತಾರದ ಅಪ್ರೇಟ್ ಆಗೈತೋ ಏನಾಗ್ಯದೋ ಗೊತ್ತಿಲ್ಲ. ಹಾಂ, ಎಲ್ಲ ನೀವು ರೊಟ್ಟಿ ಮಾಡೋ ಕೊನ್ವಿ ಬಿಟ್ಟೆ ಎಲ್ಲಿ ಗ್ಯಾಸಿನ ಕೆಟ್ಟಿರ್ತೈತಿ ಅದ್ರ ಮ್ಯಾಗ ಚಾಲು ಮಾಡಿಬಿಡ್ತೀರಿ.
ಅಪ್ಡೇಟ್ ಆಗೀವ್ರಿ ನಾವು.
ಹಿಟ್ಟು ಹಾಕ್ಕೊಳ್ಳೋದು.
ಕೊಳವೆ ಅಲ್ಲಿ ತಳಗಿನ ಮನೆ ಮಾಡ್ತಿದ್ವಲ್ರಿ ನಾವು.
ಹ್ಞೂ ಇಲ್ಲ, ಅದರೊಳಗೆ ಮಾಡ್ಬೇಕು. ಅಂದರೆ ಅದು ಏನು ಗೊತ್ತದನ, ಅದು ಕೊನ್ವಿ ಅಂತ ಹೇಳಿದ್ರೆ ಏನು ಗೊತ್ತದ ನಿನಗೆ?
ಹ್ಞೂ
ಸುಮ್ಮನೆ ಕಲ್ಲಿಂದ ಮೊನ್ನೆದ್ದ ನೀ ಮತ್ತೆ ಇದು ತಗೋಬೇಡ, ಕಲ್ಲಿಂದ ಆಮ್ಯಾಗ ಐತಲ್ಲ ಅದರ ಸೈಜ ಮಾಡ್ಬೇಕು ರೊಟ್ಟಿ.
ದೊಡ್ಡ ಇರ್ತೈತ್ರಿ, ಅದ್ರ ಸೈಜ್ ಹೆಂಗೆ ಮಾಡ್ತೀರಿ ನೀವು?
ಹಾಂ, ಅದಕ್ಕೆ ಮತ್ತೆ ಅನ್ನೋದು ನಿನಗೆ ಹಂಪಿ ಒಳಗೆ ನೋಡಿ ನೀನು, ಹಂಪಿ ಒಳಗೆ
ಅವರೆಲ್ಲ ಇದು ರೀ ಅವ್ರು.
ಅಂದ್ರೇನೆ ಅದಕ್ಕೆ ಮತ್ತೆ ಹಂಗೆ ಕಲ್ಲಿನ ಮಾಡಿರ್ತಾರ ಅವು, ಅದ್ರ ಸೈಜ ಆಗ್ಬೇಕು ಅವು, ಅಂದಾಗನ ಕರೆಕ್ಟ್ ಅದೇ.
ನೀವು ಹೇಳೋದು ನೋಡಿದ್ನಂದ್ರೆ ನಮ್ಮ ಮನ್ಯಾಗ ತಳಗಿನ ಮನ್ಯಾಗ ಕೊಣಗಿ ಐತಲ್ಲ, ಅದ್ರ ತುಂಬ ಮಾಡಿಬಿಟ್ನಂದ್ರೆ ದೊಡ್ಡ ದೊಡ್ಡ ಪರಾತದಂಗೆ ಆಕಾವ ರೊಟ್ಟಿ ರೀ.
ಮತ್ತು ಹಂಗೆ ಆಗ್ಬೇಕು, ಒಂದೇ ರೊಟ್ಟಿ ಒಳಗೆ ನಾಲ್ಕು ಮಂದಿ ತಿನ್ಬೋದು.
ಹಂಗೆ ಬೇ ಬೇಸದ ಆಗ್ಬೇಕಲ್ರಿ ಹಂಗೆ ತವಿ ಮೇಲೆ. ತವಿ ಎಷ್ಟಿರ್ತೈತೆ ಅಷ್ಟ ಮಾಡ್ತೀವಿ ನಾವು.
ಅದಕ್ಕೆ ಮತ್ತೆ ತವಿ ಮಾಡ್ಸೋದು ಒಂದೇ.
ಹ್ಞೂ ನೀವು ಬಿಟ್ಟರೆ ಮತ್ತೆ ಅದು ಮಾಡಾರ್ನು ಮಾಡಿಸ್ಕೊಂಬರ್ತೀರಿ ನೀವು.
ಅಂದ್ರೇನೆ ರೊಟ್ಟಿ ಇಲ್ಲ ನನಗೆ ಮಟ್ಟಿಗೆ ಹಂಗೆ ಇರ್ತಾವ ಅವು. ಹಿಂಗಾಗಿ ಏನು ಗೊತ್ತೇನೆ, ದೋಸೆ ನೋಡಿ, ದೋಸೆ ತವಿ ಇರ್ತೈತಿ, ದೋಸೆ ತವಿ ಎಷ್ಟು ಎಷ್ಟು ದೊಡ್ಡದಿರ್ತೈತಲ್ಲ ಅಷ್ಟು ದೊಡ್ಡ ದೋಸೆ ಮಾಡ್ತೀವಿ, ಹೌದಿಲ್ಲ?
ಹ್ಞೂ ಹೌದು ರೀ.
ಮತ್ತು ಹಿಂಗೆ ರೊಟ್ಟಿ ಕಣ್ವಿ ಎಷ್ಟು ದೊಡ್ಡದಿರ್ತೈತಿ ಅಷ್ಟು ದೊಡ್ಡದು ರೊಟ್ಟಿ ಮಾಡ್ಬೇಕು. ಮತ್ತೆ
ಅದಕ್ಕೆ ನಾವು ರೊಟ್ಟಿ ಕೊಡಬೇನ ಬಿಟ್ಬಿಟ್ಟಿವ್ರಿಪ್ಪ.
ಅಂದ್ರೆ ರೊಟ್ಟಿ ದೊಡ್ಡ ಮಾಡ್ಬೇಕಂತ ಹೇಳಿ ಅನ್ಸ್ ಆಕೈತೆ ಅಂತ ಹೇಳಿ.
ಹ್ಞೂ ಹ್ಞೂ
ಹ್ಞೂ ನೋಡಲ್ಲ ಅವ್ರು ಜಗಳ ಮಾಡತ್ರ ತಮನ್ನಾ ಸಾನಿಯಾ ಆತನೇ ಈಗ.
ಚರಿ ಚರಿ ಚರಿನ ಹಾಕೋಬೇಕ್ರಿ ಅದನ್ನ,
ಹ್ಞೂ
ಅಂದ್ರೆ ಮೆತ್ತಗೆ ಹಾಕೋರಿ ರೊಟ್ಟಿ.
ಹೌದಾ, ರೊಟ್ಟಿ ಮೆತ್ತಗಾಕಾವು, ಆಮ್ಯಾಗ ತೆಳ್ಳಗಾಕಾವು. ಆಮ್ಯಾಗ ನೀ ರೊಟ್ಟಿ ಭಾರಿ ಮಾಡ್ತೀಯ ಮಾತ್ರ, ತೆಳ್ಳಗೆ ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ತಿ. ಒಮ್ಮೆ ನೀ ಇದು ಮಾಡಿ ತೋರಿಸ್ತದ, ಬ್ಯಾಳಿ ಸಾರು ಮಾಡೋದು ಮಸ್ತ್ ಮಾಡ್ತೀನಿ ನೀ ಬ್ಯಾಳಿ ಸಾರು. ಏನೇ ಹಾಂ, ಬ್ಯಾಳಿ ಸಾರು ಮಾಡೋದನ್ನ ತೋರಿಸಿ
ಬೇಳೆ ಸಾರು ರೀ. ಹ್ಞೂ ಹ್ಞೂ
ಆತೆ. ಹಾಂ, ಏನೇ ಹೊರಗೆ ಮಕ್ಕೊಂತಿ? ಹ್ಞೂ ಆತನ ಈ ಹಿಟ್ಟೇನೀಗ?
ಇದು ಇದು ಮಾಡಕ್ಕೆ ಬಡ್ಯಾಕ್ರಿ, ಲಟ್ಸಕ್ರಿ.
ಹ್ಞೂ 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 ಆತಲ್ಲ. ಏನೇ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಫಸ್ಟ್ ಹಿಂಗೆ ಬಡ್ಕೋಬೇಕೇನೆ?
ಹಾಂ ರೀ. ಹ್ಞೂ ಅಂದ್ರೆ ರೌಂಡ್ ಶೇಪ್ ಬರ್ಬೇಕಲ್ರಿ.
ಹ್ಞೂ ಲತ್ತಿಗೂ ನೋಡಿ ಎಷ್ಟು ಫಾಸ್ಟ್ ಆಕತ್ ನೋಡಿ.
ಹ್ಞೂ
ದೊಡ್ಡ ದೊಡ್ಡ ಮಾಡಿ ರೊಟ್ಟಿ ನೋಡೋಣ ಎಷ್ಟು ದೊಡ್ಡ ಮಾಡ್ತೀಯ ಲಾಸ್ಟ್. ತೆಳ್ಳಗೆ ಭಾಳ ಹಾಕಲ್ಲ ಅದ್ರಾಗ,
ಹ್ಞೂ ತೆಳಗನ ಹಾಕವ್ರಿ, ಲಗು ಲಗುನ ಹಾಕವ್.
ಫಾಸ್ಟ್ ಹಾಕಾವ ರೊಟ್ಟಿ, ಭಾಳ ಫಾಸ್ಟ್ ಹಾಕಾವ. ಬಡದ್ರೆ ದಿಪ್ಪ ಹಾಕಾವ ರೊಟ್ಟಿ, ಬಡದ್ರೆ ದಿಪ್ಪ ಹಾಕಾವು, ಲಟ್ಸಿದ್ರೆ ತೆಳಗೆ ಹಾಕಾವು. ಎಸ್, ಇಲ್ಲೇನೀಗ ತವಿಯನ್ನು ಕಾದೈತಿ. ಕಾದಂಚಿಗೆ ನೀರೆಸದ ನೀ ಚುರು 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 ಮಾಡಬೇಡ. ವರ್ಷ ಬಿಟ್ಟಲ್ಲ.
ಹ್ಞೂ ನನಗೊಂದು ಇದ್ರಾಗ ಅರ್ಥ ಆಗಂಗಿಲ್ಲ, ರೊಟ್ಟಿ ಹಾಕಿದ ಮ್ಯಾಗ ಮತ್ತೆ ನೀವು ಇದಕ್ಕೆ ನೀರು ಯಾಕೆ ಹಚ್ತೀರಿ?
ಒಂದು ಸೈಡ್ ಹಚ್ಬೇಕ್ರಿ ಅಂದ್ರೆ ಹ್ಞೂ ಅಂದ್ರೆ ಬೇಯ್ತೈತ್ರಿ ರೊಟ್ಟಿ.
ಬರೀ ಒಂದೇ ಸೈಡೆ. ಹ್ಞೂ ಹ್ಞೂ ಹ್ಞೂ
ಈಗ ನಾವು ಅನ್ನಕ್ಕೆ ನೀರು ಹಾಕಿ ಬೇಯಿಸ್ತೀವಿ ರೀ, ಎಲ್ಲದಕ್ಕೂ ನೀರು ಹಾಕಿ ಬೇಯಿಸ್ತೀವಲ್ಲ ರೀ. ಇದಕ್ಕೆ ಒಂದು ಸೈಡ್ ನೀರು ಹಾಕಿದ್ವಿ ಅಂದ್ರೆ ಹಂಗೆ ಬೇಯ್ತೈತಿ.
ಹಂಗೆ ಏನೇ ಇದು? ಹಾಂ ಹಾಂ ಯಾರಿಗೆ ಬೈತೈತಿ?
ಬೇಯ್ತೈತಿ ಬೇಯ್ತೈತ್ರಿ.
ಹಾಂ, ಬೈತೈತಿ, ಬೇಯಿಸೋದು. ಇಲ್ಲಿ ನೋಡಿ, ಇಲ್ಲಿ ಹಾಲು ಹೊತ್ತಾಗತ್ತಿದ್ದು, ಹೊತ್ತಾಗ ನಾವು ಉಕ್ಕಾಕತ್ತಿದ್ವು.
ಉಕ್ಕ ಉಕ್ಕಾಕತ್ತೈತಿ.
ಹ್ಞೂ ಈಗೇನು ಇಲ್ಲಿ ಒಂದು ರೊಟ್ಟಿ ತುಪ್ಪ ಬೇಯಾಕತ್ತೈತಿ.
ಹ್ಞೂ
ನೆಕ್ಸ್ಟ್ ರೊಟ್ಟಿ ರೆಡಿ ಆಗುತ್ತಾನೆ. ಈಗ ರೊಟ್ಟಿ ಮಾಡೋದು ಮುಗಿತೆ.
ಮುಗೀತ್ರಿಪ್ಪ.
ಎಷ್ಟು ರೊಟ್ಟಿ ಅದು ಈಗ ಟೋಟಲ್?
ಎಣ್ಸಿಲ್ರಿ ನಾ
ಎನಿಸ್ಲಿ ಬೇಡ.
ಪಪ್ಪ ನಾ ಎನ್ನಿಸ್ತಾನೆ.
ಎಣಿಸ್ಬಾರ್ದು.
ಒಂದು, ಎರಡು, ಮೂರು, ನಾಲ್ಕು.
ನಾನಾ ಸ್ಟಾಪ್ ಸ್ಟಾಪ್.
ಹಾಂ, ನೀ ಎನಸ್ ನೀ ಎನಸ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು,
ಆರು,
ತಡಿ ಏಳು ಆಗಿರ್ಬೋದು. ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಆಗಿರ್ಬೋದು.
ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಹದಿಮೂರು.
ಇನ್ನೊಂದು ಲಾಸ್ಟ್ ಹದಿಮೂರು.
ಹದಿಮೂರು ರೊಟ್ಟಿ ಆದ್ವನೇ.
ಹ್ಞೂ
ಅಷ್ಟು ಹಿಟ್ಟು ಅದು ನೋಡ್ರಿ, ಹದಿಮೂರು ರೊಟ್ಟಿ ಆಗ್ಯಾವು. ಇವು ಎಂಥ ರೊಟ್ಟಿ ರೀಪ್ಪ ಅಂದ್ರೆ ಭಾಳ ತಿಳು ರೊಟ್ಟಿ ನೋಡ್ರಿ ಇವು, ತಿಳು ರೊಟ್ಟಿ ಇವು.
ಪಪ್ಪ
ಇದ್ರಾಗ ನನ್ನ ಮಗ ಕಾಣಲ್ದೆ, ತಿಳು ಮಾಡಿ ಇಲ್ಲ ನೀನೆ.
ನಿನ್ ಮಕ ನಿನ್ ಮಕ ಹಿಂಗ ಇದ್ರ
ಇಲ್ಲಿ ಕಾಣ್ತತಲ್ರಿ ಅದ್ರ ಕಿಂಡ್ಯಾಗ.
ಹಾಂ, ಅದಂತೆ ನಾನೇ.
ಈ ಕಿಂಡಲ್ ಐತ್ ನೋಡಿ ಕಿಂಡಲ್.
ಹ್ಞೂ, ಇಲ್ಲಿ ಕಾಣ್ತದೆ ನೋಡ್ರಿ ಕಿಂಡಿ ಒಳಗೆ ಸುಮ್ಮನ ಮಕ. ರೊಟ್ಟಿ ಮಾತ್ರ ತೆಳಗಾಗ್ಯಾವ. ಹ್ಞೂ, ಈಗೇನ ಟೈಮು ಪೌನೆ ಒಂಬತ್ತು ಆತೆ,
ಹ್ಞೂ
ಊಟ ಮಾಡಿ ಮಕ್ಕೊಂಡ್ ಬಿಡೋದು.
ಒಂಬತ್ತು ಗಂಟೆ ಆಗಾಕ ಬಂತೆ. ಈಗೇನು ಊಟ ಮಾಡೋಣ? ಹ್ಞೂ, ನಾಡ್ರಿ ಪಟ ಪಟ.
ನಡ್ ನಡ್ರಿ ಮಾಡೋಣ.
ನೋಡಲ್ಲ ನೀರೆಲ್ಲ ಎಷ್ಟು ಇಳ್ಯಾಕತ್ತಾವ.
ನೀರು ಆತಾವ.
ಹ್ಞೂ
ಹ್ಞೂ, ಯಾಕೆ ಗೊತ್ತನೆ, ಮುಂದೆ ಗ್ಯಾಸಿನ ಗಟ್ಟಿ ಜಳ,
ಹ್ಞೂ
ಆಮೇಲೆ
ಆಮ್ಯಾಗ ಈಗ ಈಗ ವಾತಾವರಣ ಹೆಂಗೈತಪ್ಪ ಅಂದ್ರೆ ಜಳ ಜಳ ಐತಿ. ಚಂದಾಗ ಒಂದು ಎಂಟತ್ತು ಮಳೆ ಹೊಡೆದು ಅಂತ ಹೇಳಿದ್ರೆ, ಎಂಟತ್ತು ಬೇಡ, ಒಂದು ಮೂರ್ನಾಲ್ಕು ಮಳೆ ಹೊಡೆದು ಅಂತ ಹೇಳಿದ್ರೆ ಹೊಳಿ ಗಿಳಿ ಎಲ್ಲ ತುಂಬಿಟ್ಟು ಅಂತ ಹೇಳಿದ್ರೆ ಜಳ ಎಲ್ಲ ಪೂರಾ ಕಡಿಮೆ ಆಗ್ಬಿಡ್ತೈತೆ ನೋಡಿ.
ಒಂದು ನಾಲ್ಕೈದು ಮಳೆ ಹೊಡ್ತಾ ಹೊಡೆದು ಅಂದ್ರೆ. ಹೌದ್ರಿ,
ನೋಡಿ ಇಲ್ಲ ನಿಮ್ಮ ಊರಿಗೆ ಹೋಗೋ ಹೊಳಿ ಹೆಂಗೈತದ, ಎಂಥ ದೊಡ್ಡ ಹೊಳಿ ಆದ ಅಂಥ ಹೊಳಿ ಬತ್ತೈತೆ ಅಂತ ಹೇಳಿದ್ರೆ ನನಗೆ ನಂಬಕ್ಕಾಗವಲ್ದೆ.
ನೋಡಿನಲ್ರಿಪ್ಪ.
ಹ್ಞೂ, ನಿಮಗೆ ನಮ್ದು ಮದ್ವೆ ಗೊತ್ತಾನೆ, ಮದ್ವೆ ದಿನ ಹೊಳಿ ಐತಲ್ಲ ಸುಮ್ಮನೆ ಹನುಮಂತ ದೇವ್ರ ಗುಡಿ ಪೂರ ನೀರಾಗೈತೆ ನೋಡೋದು.
ಒಟ್ಟ ಹೊಳಿ ಬಂತಪ್ಪ ಅಂತಂದು ಹೇಳಿದ್ರ ಅಂದ್ರ ಪಂಚಮಿ ಮುಂದೆ ಬರ್ತೈತ್ರಿ ಹೊಳಿ.
ಹಾಂ
ಗಂಗಮ್ಮ ಏನ ಅವಾಗ ತವ್ರ ಮನೆಗೆ ಬಂದಿರ್ತಾಳಂತ್ರಿ ಅವಾಗ ಅಂತಾರಲ್ಲ ದೊಡ್ಡವ್ರ.
ಹಾಂ ಹಾಂ ಹಾಂ
ಅದು ಹೊಳಿ ಬಂದಾಗ ಪೂರಾ ಒಳಗೆ ಹನುಮಪ್ಪಂದ ಪಾದಗಟ್ಟೆ ಐತಲ್ರಿ, ಹನುಮಪ್ಪನ ಪಾದಕ್ಕೆ ಹೋಗಿ ಮುಟ್ಟಿ ಹೊಳಿ ಬರ್ತೈತಂತ್ರಿ ಅದು ನೀರು.
ಹ್ಞೂ ನೀರು ನೋಡ ಅನ್
ಹ್ಞೂ ಆಮೇಲೆ ಆಕಿಗೆ ಅಲ್ಲಿ ಸೀರೆ ಆಮೇಲೆ ಏನೋ ಎಲ್ಲ ಉಡಿ ಸಾಮಾನು ತೊಗೊಂಬಂದು ಹೋಳ್ಗೆ ಮಾಡಿ ಅಕ್ಕ ಒಂದು ಒಂದ್ ದಿನ ಇದನ್ನ ಇಟ್ಟಿರ್ತಾರೆ ಫಂಕ್ಷನ್, ಅದಕ್ಕ ಏನ್ರಿ ಹೊಳಿದಂಡೆಮ್ಮಗ ಇದು ಕೊಡ್ಬೇಕಂತಂದ್ ಹೇಳಿ ಆ ತವ್ರ ಮನೆ ಬಂದಿರ್ತಾಳ ಆಕಿಗೆ ಸೀರೆ ಮಾಡ್ಬೇಕು, ಆ ಹೋಳ್ಗಿದ ಎಡಿ ಕೊಡ್ಬೇಕಂತ ಹೇಳಿ ಒಂದಿನ ಕಾರ್ಯಕ್ರಮ ಇಟ್ಟಿರ್ತಾರ ಊರನ್ನರೆಲ್ಲ ಕೂಡಿ.
ಹಾಂ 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 ಹೌದನಾ? ಹಾಂ ಹಾಂ ಹಾಂ
ಅದನ್ನ ಮಾಡ್ತಾರ್ರಿ. ಮಾಡಿದ್ಮೇಲೆ ಹೊಳಿ ಹಿಂದಕ್ಕೆ ಸರಿತೈತ್ರಿ.
ನೋಡಿ, ಅಂಥ ದೊಡ್ಡ ಹೊಳಿ ಬತ್ತೈತಿ ಈಗ, ಏನು ಮಾಡ್ತಿ?
ಹ್ಮ್ ಅದನ್ನೆಲ್ಲ ಕಾರ್ಯಕ್ರಮ ಭಾಳ ಚಂದ ಮಾಡ್ತಾರ್ರಿ.
ಅದಕ್ಕೀಗ ಮಳೆ ಅವಶ್ಯಕತೆ ಭಾಳ ಐತಿ.
ಹ್ಮ್
ಮಳೆ ಆಗ್ಬೇಕೀಗ. ಮಳೆ ಆದ್ರೆ ಜಳ ಎಲ್ಲ ಕಡಿಮೆ ಆಕೈತಿ, ಎಲ್ಲ ತಂಪಾಕೈತಿ, ಥಂಡ ಥಂಡ ಕೂಲ್ ಕೂಲ್ ಆಕೈತಿ. ನಡ್ರಿ ಈಗ ಥಂಡ ಥಂಡ ಕೂಲ್ ಕೂಲ್ ಆಗಕಲ್ಲಿ ತಮನ್ನ ಫ್ಯಾನ್ ಹಚ್ಚಿ ಕುಂತಾಳೆ ಫ್ಯಾನ್ ಮುಂದೆ. ಏನಾಡ್ರಿ ಪಟ ಪಟ ಊಟ ಮಾಡೋಣ.
ಹಾಂ.
ಹ್ಞೂ
ಸೊ ಇವಾಗ ನೋಡ್ರಿಪ್ಪ, ಫೈನಲಿ ಎಲ್ಲ ಅಡಿಗೆ ರೆಡಿ ಆತ್ರಿ. ಆಮೇಲೆ ಇಲ್ಲಿ ಊಟಕ್ಕೂ ತೊಗೊಂಬಂದು ಇಲ್ಲೇ ಇಟ್ಟಿವ್ರಿ ಹಾಲ್ನ್ಯಾಗ. ಇಲ್ಲಿ ಏನಾರ ನಾವು ಊಟ ಮಾಡ್ತೀವಪ್ಪ ದಿನಾನ ಸ್ಪೆಷಲ್ ಅಂತ ಹೇಳಿದ್ರೆ ಇಲ್ಲೆಲ್ಲ ತೊಗೊಂಬಂದು ಇಟ್ಟು ಎಲ್ಲಾರು ಕೂಡಿ ಕುತ್ಕೊಂಡು ಊಟ ಮಾಡ್ತೀವಿ ರೀ. ಮಾಡಣ್ರಿ ಊಟನ?
ಹ್ಞೂ ಹ್ಞೂ ನೋಡು ತಮ್ಮನ್ನ ಕುಕ್ಕರ್
ಊಟ ಮಾಡಣ್ರಿ. ಹ್ಞೂ
ಕುಕ್ಕರ್.
ಅಂತಾಳೆ.
ತಡಿ ತಡಿ ತಮ್ಮನ್ನ, ಮತ್ತೆ ಕುಕ್ಕರ್ ಮುರಿದ್ಗಿರ್ದೈತಿ ಸಿಟ್ಟಿಗೆದ್ದ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.